ವಕ್ಫ್ ಕಾಯ್ದೆಯನ್ನು ಬಳಸಿಕೊಂಡು ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತರಿಗೆ ಓಲೈಕೆ ಮಾಡ್ತಿದೆ ಅಂತ ಛಲವಾದಿ ನಾರಾಯಣಸ್ವಾಮಿ ಅವರು ಕಿಡಿಕಾರಿದರು. ಸರ್ಕಾರ ಈ ರೀತಿ ಪ್ರಚೋದನೆ ಕೊಡುವುದನ್ನು ನಾವು ಖಂಡಿಸ್ತೇವೆ. ನೆಹರು ಅವರು ವಕ್ಫ್ ಸಂಸ್ಥೆಯನ್ನು ಹುಟ್ಟು ಹಾಕಿದ್ರು, ಇಂದಿರಾ ಗಾಂಧಿ ಅವರು ಅದನ್ನು ಮುಂದುವರಿಸಿಕೊಂಡು ಬಂದರು. ಇದು ಕಾಂಗ್ರೆಸ್ನ ಕೊಡುಗೆ ಆಗಿದೆ ಅಂತ ಛಲವಾದಿ ನಾರಾಯಣಸ್ವಾಮಿ ಅವರು ಕಿಡಿಕಾರಿದರು. ಕಲಘಟಗಿ ತಾಲೂಕಿನ ಮಿಶ್ರಿಕೋಟಿ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿದ್ದ ರೈತರ ಭೂಮಿ, ಮಠ ಮಾನ್ಯಗಳ ಹಾಗೂ ಜನಸಾಮಾನ್ಯರ ಆಸ್ತಿಗಳನ್ನು ಕಬಳಿಸ್ತಾ ಇರುವ ಕಾಂಗ್ರೆಸ್ ಪ್ರಾಯೋಜಿತ ವಕ್ಫ್ ಅಕ್ರಮದ ವಿರುದ್ಧ ಕೈಗೊಂಡ ನಮ್ಮ ಭೂಮಿ ನಮ್ಮ ಹಕ್ಕು ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ವಕ್ಫ್ ಬೋರ್ಡ್ನವರಿಗೆ ಭೂಮಿ ದಾನ ಕೊಟ್ಟವರು ಯಾರು? ಇವರಿಗೆ ಪರಮಾಧಿಕಾರ ಕೊಟ್ಟವರು ಯಾರು? ವಕ್ಫ್ಗೆ ಕೊಟ್ಟ ಪರಮಾಧಿಕಾರವನ್ನು ನಾವು ವಾಪಸ್ ಪಡೆಯುತ್ತೇವೆ. ರೈತರ ಒಂದಿಂಚು ಭೂಮಿಯನ್ನು ನಾವು ಕೊಡೋದಿಲ್ಲ ಅಂತ ಖಾರವಾಗಿ ಮಾತನಾಡಿದರು. ಸಿಎಂ ಅವರಿಗೆ ರೈತರ ಬಗ್ಗೆ ಕಾಳಜಿ ಇದ್ರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಗೆಜೆಟ್ನಲ್ಲಿ ತೆಗೆಯಬೇಕು. ಮುಖ್ಯಮಂತ್ರಿಗಳು ಜಮೀರ್ ಅಹಮದ್ ಅವರಿಗೆ ಓಲೈಕೆ ಮಾಡ್ತಿದ್ದಾರೆ. ಇದೇ ರೀತಿ ನಡೆದ್ರೆ ನಾವು ಸರ್ಕಾರದ ಗಮನಕ್ಕೆ ತಂದು ಚಾಟಿ ಬೀಸ್ತೇವೆ ಅಂತ ಹೇಳಿದರು. ಬಿಜೆಪಿ ನಾಯಕ ಸಿ ಟಿ ರವಿ ಅವರು ಕೂಡ ಮಾತನಾಡಿದರು. ನಾವ್ಯಾರೂ ಹೆದರುವ ಅವಶ್ಯಕತೆ ಇಲ್ಲ, ಪಾಕಿಸ್ತಾನದಲ್ಲಿ ನಾವಿಲ್ಲ, ಭಾರತದಲ್ಲಿದ್ದೇವೆ. ವಿಧಾನಸಭಾ ಮತ್ತು ಲೋಕಸಭೆಯಲ್ಲಿ ಹೋರಾಟ ಮಾಡ್ತೇವೆ. ವಕ್ಫ್ನವರಿಗೆ ದಾನ ಕೊಟ್ಟಿದ್ರೆ ದಾನ ಪತ್ರ ತರಲಿ, ಅದಕ್ಕೆ ಜಂಟಿ ಸಂಸದೀಯ ಸಮಿತಿ ವರದಿ ಕೊಡುತ್ತದೆ ಎಂದರು. ಈ ವೇಳೆ ಬಿಜೆಪಿಯ ಮಾಜಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್, ಮಾಜಿ ಸಚಿವ ಶಂಕರ ಪಾಟೀಲ್ ಮುನೇಕೊಪ್ಪ, ಬಿಸಿ ಪಾಟೀಲ್, ಶಾಸಕ ಮಹೇಶ್ ತೆಂಗಿನಕಾಯಿ, ಮಾಜಿ ಸಂಸದ ಮುನಿಸ್ವಾಮಿ, ಮಾಜಿ ಶಾಸಕ ವೈಎನ್ ನಾರಾಯಣಸ್ವಾಮಿ, ನಾಗರಾಜ ಚಬ್ಬಿ, ಅಶ್ವತ್ಥ ನಾರಾಯಣ್, ಜಯತೀರ್ಥ ಕಟ್ಟಿ, ನಿಂಗಪ್ಪ ಸುತಗಟ್ಟಿ, ಯಲ್ಲಾರಿ ಶಿಂಧೆ, ಸದಾನಂದ ಚಿಂತಾಮಣಿ, ಐಸಿ ಗೋಕುಲ್, ಬಸವರಾಜ ಕುಂದಗೋಳಮಠ, ಬಸವರಾಜ ಕರಡಿಕೊಪ್ಪ, ಮಹೇಶ ತಿಪ್ಪಣ್ಣವರ್, ಅರ್ಜುನ್ ಲಮಾಣಿ, ಗೋವಿಂದಪ್ಪ ಬೋವಿ, ಅಣ್ಣಪ್ಪ ಓಲೇಕಾರ್, ನಿಂಗಪ್ಪ ಹುಲಿ, ಪರಶುರಾಮ ಹುಲುಕೊಂಡ, ಶ್ರೀಧರ ದ್ಯಾಮಪ್ಪ ದ್ಯಾವಪ್ಪನವರ, ಪುಂಡಲಿಕ ಜಾಧವ್, ಆನಂದ ಕಡ್ಲಾಸ್ಕರ್ ಸೇರಿದಂತೆ ಮಿಶ್ರಿಕೋಟಿ ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ, MAHAYUDDHA NEWS, ಧಾರವಾಡ.
ಅಂತಕ್ಕಂಥದ್ದು ಎಂದೂ ಇಲ್ಲದ ಸದ್ದು ಇವತ್ತು ರಾಜ್ಯಾದ್ಯಂತ ಮೊಳಗ್ತಾ ಇದೆ. ಇದಕ್ಕೆ ಕಾರಣ ವಕ್ಫ್ ಬೋರ್ಡ್. ಇದನ್ನು ಬಹುಶಃ ಒಂದ್ ಐದಾರು ತಿಂಗಳ ಹಿಂದೆ ಯಾರು ಕೇಳೇ ಇರೋದಿಲ್ಲ. ಇವತ್ತು ದೊಡ್ಡ ಪ್ರಚಾರದಲ್ಲಿದೆ. ಇದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನು ತಿಳ್ಕೊಳ್ಬೇಕು.
ವಕಫ್ನ ಮಂತ್ರಿಗಳು ಜಮೀರ್ ಅಹ್ಮದ್ ಖಾನ್ ಅವರು ಜಿಲ್ಲೆ ಜಿಲ್ಲೆಗೆ ಹೋಗ್ತಿದ್ದಾರೆ. ವಕಫ್ ಆಸ್ತಿಗಳನ್ನೆಲ್ಲ ಬಿಟ್ಕೊಡಿ, ಅದಕ್ಕೆ ಕಾಂಪೌಂಡ್ ಹಾಕಿ, ಅಲ್ಲಿ ಬಣ್ಣ ಹೊಡೆಯಿರಿ. ಕಾಂಪೌಂಡ್ಗೆ ಬಣ್ಣ ಹೊಡೆದ್ರೆ ಹೆಂಗಿರ್ಬೇಕು ಅಂತಂದ್ರೆ ಎಲ್ಲ ಶೈತಾನ್ಗಳಿಗೂ ಗೊತ್ತಾಗ್ಬೇಕು. ಇದು ಒಂದು ಸರ್ಕಾರ ಮಾಡೋ ಕ್ರಮವ? ನಾವೆಲ್ಲ ಶೈತಾನ್ಗಳ? ನೀವು ಬಣ್ಣ ಹೊಡೆದ್ರೆ ನಾವೇನು ಹೆದರ್ಕೊಂಡ್ಬಿಡ್ತೀವ? ಈ ರೀತಿ ಸರ್ಕಾರವೇ ಪ್ರಚೋದನೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರೋದನ್ನು ನಾವು ಖಂಡಿಸ್ತೇವೆ. ರಾಜ್ಯದಲ್ಲಿ ಯಾಕೆ ಇದು ಉದ್ಭವ ಆಗಿದೆ? ಇದಕ್ಕೆ ಕಾರಣ ಯಾರು? ವಕಫ್ ಬೋರ್ಡ್ ಅನ್ನೋದು ಇರಲೇ ಇಲ್ಲ. ಸ್ವತಂತ್ರ ಬಂದ ನಂತರ ನಮ್ಮ ದೇಶ ಮೂರು ತುಂಡಾಗಿದೆ. ಸ್ವತಂತ್ರ ಭಾರತದ ಹೆಸರಿನಲ್ಲಿ ಮೂರು ತುಂಡಾಗಿದೆ, ಉಳ್ಕೊಂಡಿದ್ದೇವೆ. ಮತ್ತೊಂದು ಪಾಕಿಸ್ತಾನ ಆಯ್ತು, ಬಾಂಗ್ಲಾದೇಶ ಆಯ್ತು. ಪಾಕಿಸ್ತಾನದಲ್ಲಿ ವಕಫ್ ಬೋರ್ಡ್ ಇಲ್ಲ, ಬಾಂಗ್ಲಾದೇಶದಲ್ಲಿ ವಕಫ್ ಬೋರ್ಡ್ ಇಲ್ಲ. ನೀವು ನಮ್ಮಲ್ಲೇ ಇದ್ದವರಲ್ವಾ, ನಿಮಗಿಲ್ಲ, ನಮ್ಗೆ ಯಾಕೆ? ಇದು ಪ್ರಶ್ನೆ. ಇದನ್ನು ಹುಟ್ಟಾಕಿದವ್ರು ಯಾರು? ಪ್ರಥಮ ಪ್ರಧಾನಮಂತ್ರಿ ನೆಹರೂರವರು. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ವಕಫ್ ಬೋರ್ಡ್ ಅನ್ನ ಹುಟ್ಟು ಹಾಕ್ತಾರೆ. ಆವತ್ತು ಹಾಕಿದ ವಿಷ ಇವತ್ತು ಕೂಡ ಅದನ್ನ ನಮ್ಮನ್ನು ಕಾಡ್ತಾ ಇದೆ. ಅಂತ್ಯ ಆಡಬೇಕು ಅಂತೇಳಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ, ಜಂಟಿ ಸದನ ಸಮಿತಿಯನ್ನ ನಮ್ಮ ಸರ್ಕಾರ, ಮೋದಿಜಿಯವರ ಸರ್ಕಾರ ನೇಮಕ ಮಾಡಿದೆ. ಇದರಲ್ಲಿ ಸತ್ಯ ಎಷ್ಟು, ಅಸತ್ಯ ಎಷ್ಟು ಅಂತಕ್ಕಂಥದ್ದು ವಿಷಯ. ಕರ್ನಾಟಕದ ಮಟ್ಟಕ್ಕೆ ಹೇಳೋದಾದ್ರೆ ಐವತ್ನಾಲ್ಕರಲ್ಲಿ ಆಯ್ತು, ಅರವತ್ತೊಂಬತ್ತು ಎಪ್ಪತ್ತರಲ್ಲಿ ಇಂದಿರಾ ಗಾಂಧಿಯವರು ಕೂಡ ಅದನ್ನೇ ಮುಂದುವರಿಸಿದ್ರು. ಇದು ಕಾಂಗ್ರೆಸ್ನವರ ಕೊಡುಗೆ. ಇವತ್ತು ನಾವು ಅದರ ಶಾಪಗ್ರಸ್ತರು. ನಾವು ಅದು ಅಲ್ಲೇ ಅರವತ್ತ ಒಂಬತ್ತು ಎಪ್ಪತ್ತರಲ್ಲಿ ಒಂದು ಸರ್ವೆ.
ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯಲ್ಲಿದೆ, ಕಲಘಟಗಿ ತಾಲೂಕಲ್ಲಿದೆ, ಮಿಸ್ರಿಕೋಟೆ ಗ್ರಾಮದಾಗಿದ್ದೀವಿ. ಇಲ್ಲೇನಾದ್ರು ನೀನು ಪಾಕಿಸ್ತಾನದಾಗಿದ್ದೀವಿ ಅಂತ ಬಾಲ ಬಿಚ್ಚಿದ್ರೆ ಬಾಲ ಮಾತ್ರ ಅಲ್ಲ, ಏನೋ ಅಂತ ಹೇಳ್ಬೇಕಾಗತ್ತೆ. ಅದಕ್ಕೆ ನೋಡಿ, ನಾವು ಸುತ್ತಿ ಬಳಸಿ ಮಾತಾಡಕ್ ಬರಕಿಲ್ಲ. ನಿಮ್ ಪರವಾಗಿ ನಾವು ವಿಧಾನಸಭೆಯಲ್ಲೂ ಹೋರಾಟ ಮಾಡ್ತೀವಿ, ಲೋಕಸಭೆಯಲ್ಲೂ ಹೋರಾಟ ಮಾಡ್ತೀವಿ. ಇದೊಂದು ಅನ್ಯಾಯದ ಕಾನೂನು, ಅನ್ಯಾಯದ ಕಾನೂನು. ನೋಡ್ರಿ, ಯಾರೋ ಬಂದು ಆ ನನ್ನ ಮಕ್ಕಳಿಗೆ ಇವನೇ ಅಪ್ಪ ಅಂತಾರೆ ಅಂತ ಇಟ್ಕೊಳ್ಳಿ. ಇವನು ಹೇಳ್ತಾನೆ ನಾನು ನಾನಲ್ಲಪ್ಪ ನಾನಲ್ಲಪ್ಪ ಅಂತಾನೆ. ಅವಾಗ ಪೊಲೀಸ್ನವ್ರು ಏನ್ ಹೇಳ್ತಾರೆ, ಡಿ ಎನ್ ಎ ಟೆಸ್ಟ್ ಮಾಡಿ ಅಂತಾರೆ. ಅಂದ್ರೆ ಇವನ ಅಪ್ಪ ಹೌದಾ ಅಲ್ವೋ ಅಂತ ತಿಳ್ಕೊಳಕ್ಕೆ ಅಂತ ಪರೀಕ್ಷೆ ಕಳಿಸ್ತಾರೆ ಇಲ್ವಾ? ಡಿ ಎನ್ ಎ ಟೆಸ್ಟ್ ಅಲ್ಲಿ ಹೌದು ಹೌದು ಇವನೇ ಅಪ್ಪ ಅಂದ್ರೆ, ಏ ನೀನೇ ಕಣಪ್ಪ ಅಪ್ಪ, ಈ ಹೆಂಡ್ರು ಮಕ್ಕಳನ್ನ ನೀನೇ ನೋಡ್ಕೋಬೇಕು ಅಂತ ಹೇಳ್ತಾರೆ. ಈಗ ಇವರು ಆಸ್ತಿ ಎಲ್ಲ ನಂದು ಅಂದ್ರೆ ಏನಾಯ್ತಪ್ಪ ನಿನ್ನ ಹತ್ರ ದಾಖಲೆ ಅಂತ ಕೇಳ್ಬೇಕಾ ಬೇಡವಾ? ದಾಖಲೆ ಇಲ್ವ ಅಂತ ಅವ್ರ ಹತ್ರ. ನಮ್ಮ ಅಪ್ಪನ ಆಸ್ತಿ ನಮ್ಮ ಅಜ್ಜನ ಆಸ್ತಿನೂ ನಮ್ದು ಅನ್ನಕ್ಕೆ ನಮ್ಮ ಅಪ್ಪ ಕೊಡ್ತಾವ್ರ, ನಮ್ಮ ಅಜ್ಜಿ ಕೊಡ್ತಾರ ಅವರು? ಹೇಳಿ, ನಿಮ್ಮ ಅಪ್ಪಗೆ ನಾನು ಹುಟ್ಟಿದ್ದು, ಪಾಲ್ ಬೇಕು ನನಗೆ ಅಂದ್ರೆ ಆಗ ನಮ್ಮಪ್ಪ ಒಪ್ಕೋಬೇಕು. ಹೌದೌದಪ್ಪ, ನಾನು ಇವನು ಅವನ ಹತ್ರ ಹೋಗಿದ್ದೆ, ಅವನು ಹಂಗೆ ಹುಟ್ಟಿರೋದು. ಆವಾಗ ಬೇಕಾದ್ರೆ ನಮ್ಮ ಅಪ್ಪ ಹೇಳಿ ಕೊಡ್ಬೋದು. ಸುಮ್ಮನೆ ಬಂದು ಹೇಳಿ ಕೇಳಿ ಕೊಡಕ್ಕಾಗತ್ತಾ? ಇದಿಷ್ಟೇ, ಸುತ್ತಿ ಬಳಸಿ ಇಲ್ಲ.
ಎಲ್ಲೇ ಮಿಸ್ರಿಕೋಟೆ
ಇದ್ರಾಗೆ ಹಿಂದೂ ಮುಸ್ಲಿಂ ಎಲ್ರಿಗೂ ಅನ್ಯಾಯ ಆಗಿದೆ.
ಹಾಂ
ಮೊನ್ನೆ ಸಿಂದಗಿಯೊಳಗೆ ಒಬ್ರು ಸಾಧು ಮಾತಾಡ್ತಿದ್ರು, ನೋಡ್ರಿ ನಮಗೆ ದೇಶಗತಿ ಮಂತಂದವ್ರು ನಮಗೆ ಜಮೀನ್ ಕೊಟ್ಟಾರೆ, ಆ ದೇಶಗತಿ ಮಂತಂದವ್ರು ಕೊಟ್ಟಿರೋ ಜಮೀನನ್ನ ಈ ವಕ್ಫ್ ಬೋರ್ಡ್ನವ್ರು ನಮ್ದು ಅಂತ ಹೇಳಕತ್ತಾರ್ರಿ, ಇದು ಅಲ್ಲೇ ಮೆಚ್ಚಂಗಿಲ್ರಿ ಅಂತ ಹೇಳ್ತಿದ್ರು ಅವರು.
ಚಲೋ ಆತು, ಅಲ್ಲೇ ಹೋಗ್ಬಿಡ್ರಿ ನೀವು, ಏನು ಕೆಲಸ ಇಲ್ಲ. ರಾಜ್ಯದ ಅನೇಕ ಮುಖಂಡರು ಬಂದರು. ಸಿ ಟಿ ರವಿಲಿಂತ್ರ ಹಿಡಿದು ನಳಿನ್ ಕುಮಾರ್.
ಇಲ್ಲಿ ನೀವ್ ನೋಡ್ರಿ, ಯಾರು ಚಿಂತೆ ಮಾಡಬೇಡ್ರಿ. ಈ ವಕ್ಫ್ ಅನ್ಯಾಯದ ಕಾನೂನು. ಈ ವಕ್ಫ್ ತಂದಿದ್ದು ಯಾವಾಗ ಗೊತ್ತಾ? ಸಾವಿರದ ಒಂಬೈನೂರ ಹದಿಮೂರರಾಗೆ ಸಿಯಾ ಸುನ್ನಿ ನಡುವೆ ಜಗಳ ಇತ್ತು, ಸಿಯಾ ಮತ್ತು ಸುನ್ನಿಗಳ ನಡುವೆ. ಆಗ ದಾನ ಕೊಟ್ಟ ಆಸ್ತಿ ನಿರ್ವಹಣೆ ಮಾಡಕ್ಕೆ ಒಂದು ವ್ಯವಸ್ಥೆ ಬೇಕು ಅಂತ ಹೇಳಿ ಬ್ರಿಟಿಷ್ ಕಾಲದಲ್ಲಿ ವಕ್ಫ್ ಬೋರ್ಡ್ ತಂದ್ರು. ಯಾವ ಆಸ್ತಿಗೆ? ದಾನ ಕೊಟ್ಟ ಆಸ್ತಿಗೆ. ಯಾಕೆ ತಂದ್ರು? ಸಿಯಾ ಸುನ್ನಿ ಜಗಳದ ಕಾರಣಕ್ಕೆ ತಂದ್ರು. ಈಗ ಯಾರು ದಾನ ಕೊಟ್ಟಿರೋ ದಾಖಲೆ ಇದ್ರೆ ಅದು ನಮಗೇನು ಬೇಡ, ಅದು ಒಪ್ಪದೆ. ಆದ್ರೆ ನಮ್ಮಪ್ಪಂದು, ನಮ್ಮ ಅಜ್ಜಂದು ಗರಡಿ ಮನೆ, ಸ್ಕೂಲು, ಆಸ್ಪತ್ರೆ, ಸ್ಮಶಾನ, ದೇವಸ್ಥಾನ ಎಲ್ಲ ನಮ್ದು ಅಂತ ಬಂದ್ರೆ ಕಾಲಲ್ಲಿ ಇದ್ದಿದ್ದು ಎಲ್ಲಿ ಬರುತ್ತೆ? ಬರುತ್ತಾ ಇಲ್ವಾ? ಇದು ಇದು ಬಂದೇ ಬರುತ್ತೆ. ಜನ ಕಾಲಲ್ಲಿ ಇರೋದನ್ನ ಕೈಗೆ ತಗೊಂಡು ಬೆರ್ಸೋದ್ ಗ್ಯಾರಂಟಿ, ಇದು ಬೆರ್ಸೋದ್ ಗ್ಯಾರಂಟಿ, ಬೆರ್ಸೇ ಬೆರೆಸ್ತಾರೆ. ಅದಕ್ಕೆ ಈ ಅನ್ಯಾಯದ ಕಾಯ್ದೆ ರದ್ದಾಗಬೇಕು. ಯಾರು ದಾನ ಕೊಟ್ಟಿದ್ರೆ ಆ ದಾನದ ದಾಖಲೆ ತಗೊಬರ್ಲಿ. ಹಾ, ಇದು ನಮ್ಮ ಮುತ್ತಜ್ಜನ ಆಸ್ತಿ, ನಮ್ಮ ಅಪ್ಪ ಒಪ್ಪಿಗೆ ದಾನ ಕೊಟ್ಟಿದ್ದಾನೆ, ಅದ್ ಬಾದ್ ವಕ್ಫ್ ಬೋರ್ಡ್ ಇಟ್ಕೊಳ್ಳಿ, ಯಾರು ಬೇಡ ಅಂತಾರೆ. ಆದ್ರೆ ನಮ್ ಗಾಡಿ ಮನೆ ಇಟ್ಕೊಂಡ್ರೆ ಬಿಡ್ತೀವಾ?